ಹಾಯ್ ಫ್ರೆಂಡ್ಸ್, ನಮಸ್ಕಾರ. KVM ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸೂಪರ್ ಆದ ಒಂದು ವೆಬ್ಸೈಟ್ ಇದೆ ಸ್ನೇಹಿತರೆ. ಈ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ವಾಲ್ಪೇಪರ್ಸ್ ಆಗಿರ್ಬೋದು, ರಿಂಗ್ ಟೋನ್ಸ್ ಆಗಿರ್ಬೋದು, ನಿಮಗೆ ಲೈವ್ ವಾಲ್ಪೇಪರ್ಸ್ ಆಗಿರ್ಬೋದು, ಇವೆಲ್ಲ ನಿಮಗೆ ಈ ಒಂದು ವೆಬ್ಸೈಟ್ನಲ್ಲಿ ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಲಕ್ಷಗಟ್ಟಲೆ ನಿಮಗೆ ರಿಂಗ್ ಟೋನ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಯಾವುದೇ ಮೂವಿ ಆಗಿರ್ಬೋದು ಅಥವಾ ಯಾವುದೇ ಒಂದು ಲ್ಯಾಂಗ್ವೇಜ್ ಆಗಿರ್ಬೋದು, ಆ ಎಲ್ಲ ರಿಂಗ್ ಟೋನ್ ಅನ್ನೋದು ನಿಮಗೆ ಈ ಒಂದು ವೆಬ್ಸೈಟ್ನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಆ ಒಂದು ವೆಬ್ಸೈಟು ಯಾವುದಂತ ನಾನು ಹೇಳುವ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಪ್ರತಿಯೊಬ್ಬರು ಈ ವಿಡಿಯೋ ಲೈಕ್ ಮಾಡೋ ಮುಖಾಂತರ ನನಗೆ ಸಪೋರ್ಟ್ ಮಾಡೋಂಗಿರುತ್ತೆ. ಪ್ರತಿಯೊಬ್ಬರು ಲೈಕ್ ಮಾಡಿ, ಹಾಗೆ ಕಾಮೆಂಟ್ನಲ್ಲಿ ಗುಡ್ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಅದಕ್ಕಾಗಿ ಏನಿಲ್ಲ ಸ್ನೇಹಿತರೆ, ನನ್ನ ಒಂದು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಒಂದು ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ. ಆ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ ನೀವು ಓಪನ್ ಮಾಡಿ ಸ್ನೇಹಿತರೆ. ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ ವೆಬ್ಸೈಟನ್ನು ನೋಡ್ತಿರ್ಬೋದು. ಇಲ್ಲಿ ನಿಮಗೆ ಸೂಪರ್ ಆಗಿರೋ ರಿಂಗ್ ಟೋನ್ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ಒಂದು ಪ್ಲೇ ಮಾಡಿ ಕೂಡ ನೋಡ್ಬೋದು ಸ್ನೇಹಿತರೆ. ನೋಡ್ತಿರ್ಬೋದು ಸ್ನೇಹಿತರೆ, ರೀಸೆಂಟಾಗಿ ನಿಮಗೆ ಯಾವುದೇ ಒಂದು ಸಾಂಗ್ ಬಂದಿದ್ರು ಕೂಡ ನಿಮಗೆ ಕೂಡ ರಿಂಗ್ ಟೋನ್ ಆಗಿ ನಿಮಗೆ ಇಲ್ಲಿ ಬರುತ್ತೆ ಸ್ನೇಹಿತರೆ. ಒಂದು ವೇಳೆ ನೀವು ಯಾವುದೇ ಒಂದು ಮೂವಿ ಆಗಿರ್ಬೋದು ಅಥವಾ ಸಾಂಗ್ಸ್ ಆಗಿರ್ಬೋದು ಸರ್ಚ್ ಮಾಡ್ಬೇಕನ್ಕಂದ್ರೆ ಜಸ್ಟ್ ಇಲ್ಲಿ ಮೇಲೆ ನಿಮಗೆ ಸರ್ಚ್ ಅಂತ ಇರುತ್ತೆ. ಅಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಬರುತ್ತೆ. ನಂತರ ನಿಮ್ಗೆ ಯಾವ ಒಂದು ರಿಂಗ್ ಟೋನ್ ಬೇಕಲ್ಲ ಆ ಒಂದು ರಿಂಗ್ ಟೋನ್ ನೀವು ಟೈಪ್ ಮಾಡಬೇಕಾಗುತ್ತೆ. ಜಸ್ಟ್ ನಿಮಗೆ ಲವ್ನಲ್ಲಿ ನಿಮಗೆ ರಿಂಗ್ ಟೋನ್ಸ್ ಬೇಕಾಗಿದ್ದರೆ ನಿಮಗೆ ನೋಡ್ತಿರ್ಬೋದು, ಅದ್ರ ಮೇಲೆ ನೀವು ಟೈಪ್ ಮಾಡಿ. ಟೈಪ್ ಮಾಡಿದ ತಕ್ಷಣ ನಿಮ್ಗೆ ಈ ರೀತಿ ಬರುತ್ತೆ. ನಿಮಗೆ ಒಂದು ಫೀಲಿಂಗ್ ಇರ್ಬೋದು ಸ್ನೇಹಿತರೆ. ಫೀಲಿಂಗ್ ರಿಂಗ್ ಟೋನ್ ಬೇಕಂದ್ರೂ ಕೂಡ ನೀವು ಇಲ್ಲಿ ಫೀಲಿಂಗ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ತಿರ್ಬೋದು, ಒಂದು ರಿಂಗ್ ಟೋನ್ ನಾನು ನಿಮಗೆ ಪ್ಲೇ ಮಾಡಿ ತೋರಿಸ್ತೇನೆ. ನೋಡಿರ ಸ್ನೇಹಿತರೆ, ಈ ರೀತಿ ನಿಮಗೆ ಇದರಲ್ಲಿ ಸೂಪರ್ ಆಗಿರೋ ನಿಮಗೆ ರಿಂಗ್ ಟೋನ್ ಸಿಗುತ್ತೆ ಸ್ನೇಹಿತರೆ. ಒಂದು ವೇಳೆ ನಿಮಗೆ ಕನ್ನಡ ರಿಂಗ್ ಟೋನ್ಸ್ ಬೇಕಾದರೂ ಕೂಡ ನೀವು ಇಲ್ಲಿ ಕನ್ನಡ ಅಂತ ಟೈಪ್ ಮಾಡಿ, ನಂತರ ನಿಮಗೆ ಕನ್ನಡದಲ್ಲಿರುವ ಮೂವೀಸ್ ಆಗಿರ್ಬೋದು ಅವೆಲ್ಲ ರಿಂಗ್ ಟೋನ್ ನಿಮಗೆ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು, ಇದರಲ್ಲಿ ನಿಮಗೆ ಲಕ್ಷಗಟ್ಟಲೆ ನಿಮಗೆ ರಿಂಗ್ ಟೋನ್ಸ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಇದರಲ್ಲಿ ವಾಲ್ಪೇಪರ್ ಕೂಡ ಇರುತ್ತೆ ಸ್ನೇಹಿತರೆ. ಆ ವಾಲ್ಪೇಪರ್ ಕೂಡ ನಿಮಗೆ HD ಕ್ವಾಲಿಟಿಯಲ್ಲಿ ಇರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು, ವಾಲ್ಪೇಪರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ HD wallpaper ಬರುತ್ತೆ ಸ್ನೇಹಿತರೆ. ನೀವು ಇಲ್ಲಿ ಏನು ಸರ್ಚ್ ಮಾಡಿರ್ತಲ್ಲ ಆ ಒಂದು ಲ್ಯಾಂಗ್ವೇಜ್ಗೆ, ಅಂದರೆ ಕನ್ನಡ ಅಂದರೆ ಕನ್ನಡದಲ್ಲಿರುವ ಆ್ಯಕ್ಟರ್ಸ್ ಆಗಿರ್ಬೋದು, ಹೀರೋಸ್ ಆಗಿ ಬರ್ತಾರೆ. ಒಂದು ವೇಳೆ ನೀವು ದೇವರ ಫೋಟೋಗಳು ಬೇಕಾದರೂ ಕೂಡ ನೀವು ಇಲ್ಲಿ ಸರ್ಚ್ ಮಾಡಿ ದೇವರ ಹೆಸರನ್ನು ನೋಡಬೇಕು, ಆ ದೇವರ ಫೋಟೋ ಬರ್ತವೆ. ಇಲ್ಲಿ ನೀವು ರಿಂಗ್ ಟೋನ್ ಹೇಗೆ ಡೌನ್ಲೋಡ್ ಮಾಡೋದಂದರೆ ಜಸ್ಟ್ ಒಂದು ರಿಂಗ್ ಟೋನ್ ಮೇಲೆ ನಾನು ಕ್ಲಿಕ್ ಮಾಡಿ ತೋರಿಸ್ತೀನಿ, ನೋಡ್ತಿರ್ಬೋದು. ಈ ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ರೀತಿ ಬರುತ್ತೆ. ನಂತರ ನಿಮ್ಗೆ ಕೆಳಗೆ ಡೌನ್ಲೋಡ್ ಅಂತ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆ ರಿಂಗ್ ಟೋನ್ ಒಂದು ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ, ಈ ರೀತಿ ನೀವು ಈ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ಸೂಪರ್ ಆಗಿರೋ ರಿಂಗ್ ಟೋನ್ಸ್ ಆಗಿರ್ಬೋದು ಅಥವಾ HD wallpapers ಆಗಿರ್ಬೋದು, ಅವೆಲ್ಲ ನೀವು ಈ ಒಂದು ವೆಬ್ಸೈಟ್ ಮುಖಾಂತರ ನೀವು ಡೌನ್ಲೋಡ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, bye and take care. Jai Hind, Jai Karnataka.